ಓಂ ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾವು ಇಂದಿನ ರಥಸಪ್ತಮಿಯ ಈ ಶುಭ ದಿನದಂದು ದ್ವಾದಶ ರಾಶಿಗಳ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಭಗವದ್ಗೀತೆಯ ಒಂದೆರಡು ಶ್ಲೋಕಗಳನ್ನು ನಾವು ಓದ್ಕೊಂಡು ಅದರ ಭಾವಾರ್ಥ ಸಹಿತ ತಿಳ್ಕೊಂಡು ಮುಂದೆ ಹೋಗೋಣ. ಇವತ್ತು ನಾವು ನಿನ್ನೆವರೆಗೆ ಎಂಟು ಅಧ್ಯಾಯವನ್ನು ಓದಿ ಮುಗಿಸಿದ್ದೀವಿ ನಿನ್ನೆವರೆಗೆ. ಇವತ್ತು ಹೊಸ ಅಧ್ಯಾಯ, ನವಮೋಧ್ಯಾಯ, ಅಂದರೆ 9ನೇ ಅಧ್ಯಾಯ. ಅಥ ನವಮೋಧ್ಯಾಯ ರಾಜವಿದ್ಯಾ ರಾಜಗುಹ್ಯಯೋಗಃ. ಶ್ರೀ ಭಗವಾನುವಾಚ ಇದಂ ತು ತೇ ಗುಹ್ಯತಮಂ ಪ್ರವಕ್ಷ್ಯಾಮ್ಯನುಸೂಯವೇ ಜ್ಞಾನಂ ವಿಜ್ಞಾನಸಹಿತಂ ಯಜ್ಞಾತ್ವಾ ಮೋಕ್ಷ್ಯಸೇ ಶುಭಾತ್. ನೋಡಿ, ಕೃಷ್ಣ ಹೇಳ್ತಾ ಇದ್ದಾನೆ, ದೋಷ ದೃಷ್ಟಿರಹಿತ ಭಕ್ತನಾದ ನಿನಗೆ, ಅಂದರೆ ಅರ್ಜುನನಿಗೆ ಹೇಳ್ತಾ ಇರೋದು ಅವರು, ಪರಮ ಗೋಪ್ಯವಾದಂತಹ ವಿಜ್ಞಾನ ಸಹಿತವಾದ ಜ್ಞಾನವನ್ನು ಪುನಃ ಪುನಃ ಮತ್ತೆ ಮತ್ತೆ ನಿನಗೆ ಹೇಳ್ತೀನಿ. ಯಾಕೆಂದರೆ ಅದನ್ನು ತಿಳ್ಕೊಳ್ಳೋದ್ರಿಂದ ನೀನು ಈ ದುಃಖರೂಪಿ ಜಗತ್ತಿನಿಂದ ಪಾರಾಗಿ ಹೋಗ್ತೀಯಾ, ಅಂದರೆ ಭವಸಾಗರವನ್ನು ದಾಟಿ ಹೋಗ್ತೀಯಾ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಮುತ್ತಮಂ ಪ್ರತ್ಯಕ್ಷಾವಗಮಂ ಧರ್ಮ್ಯಂ ಸುಸುಖಂ ಕರ್ತುಮವ್ಯಯಂ. ನೋಡಿ, ವಿಜ್ಞಾನ ಸಹಿತವಾದಂತಹ ಈ ಜ್ಞಾನ ಎಲ್ಲ ವಿದ್ಯೆಗಳ ರಾಜನು, ಎಲ್ಲ ರಹಸ್ಯಗಳ ರಾಜವೂ, ಅತಿ ಪವಿತ್ರವೂ ಅತಿ ಉತ್ತಮವೂ ಹಾಗೂ ಪ್ರತ್ಯಕ್ಷ ಫಲವುಳ್ಳದ್ದು, ಧರ್ಮಯುಕ್ತವಾದದ್ದು ಮತ್ತು ಸಾಧನೆಯನ್ನು ಮಾಡೋದಕ್ಕೆ ತುಂಬ ಸುಲಭ ಹಾಗೆಯೇ ಅವಿನಾಶಿಯಾದದ್ದು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಮುಂದಿನ ಶ್ಲೋಕಗಳನ್ನು ನಾವು ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನೋಡೋಣ ಅಂತ ಹೇಳ್ತಾ, ಈಗ ಕಾರ್ಯಕ್ರಮಕ್ಕೆ ಯಾರೆಲ್ಲ ಆಗಮಿಸಿದ್ದೀರಾ ಎಲ್ಲರಿಗೂ ಕೂಡ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ನಾನು ದಿನ ಭವಿಷ್ಯವನ್ನು ಇವತ್ತು ಹೇಳಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಮಾತ್ರ ಕಾರ್ಯಕ್ರಮ, ಯಾಕೆಂದರೆ ಹೊರಗಡೆ ಎಲ್ಲ ಹೋಗ್ಲಿಕ್ಕಿದೆ, ಹಾಗಾಗಿ ಸ್ವಲ್ಪ ಹೊತ್ತು ಮಾತ್ರ ನಾನು ಕಾರ್ಯಕ್ರಮವನ್ನು ಮಾಡ್ತೀನಿ. ನಮಸ್ತೆ ಅಂತಿದ್ದಾರೆ ಪುಷ್ಪ, ಮೊದಲ ಕಮೆಂಟು. ಪುಷ್ಪ ನಮಸ್ಕಾರ, ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ರಶ್ಮಿ ಅಮ್ಮ ಗುಡ್ ಮಾರ್ನಿಂಗ್ ಅಂತಿದ್ದಾರೆ, ನಿಮಗೂ ಕೂಡ ಶುಭೋದಯ ರಶ್ಮಿ. ಪುಷ್ಪ ಹೇಳ್ತಿದ್ದಾರೆ, ಮನಸ್ಸಿನ ಚಂಚಲತೆ ಹೇಗೆ ಹೋಗಲಾಡಿಸುವುದು ಅಮ್ಮ ಅಂತ. ಓಕೆ, ಮನಸ್ಸಿನ ಚಂಚಲತೆಗೆ ನಾನು ಹೇಳಿದ್ನಿ, ಪ್ರಾಣಾಯಾಮವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮಿಂದ ಸಾವಿರಾರು ಜನರಿಗೆ ಲಾಭ ಆಗಿದೆ ಅಮ್ಮ ಅಂತ ಹೇಳ್ತಿದ್ದೀರಾ, ಧನ್ಯವಾದಗಳು, ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ನಾವು ದಿನ ಭವಿಷ್ಯ ಹೇಗಿದೆ ಅಂತ ನೋಡ್ಬಿಡೋಣ. ಅದಕ್ಕೂ ಮುನ್ನ ನಾನು ನೋಡಿ, ನಾನು ಇವತ್ತಿನ ದಿನ ಭವಿಷ್ಯದ ಬಗ್ಗೆ ವಿಡಿಯೋ ಕೂಡ ಹಾಕಿದ್ದೀನಿ ಈಗಾಗಲೇ, ಅದನ್ನು ಕೂಡ ನೀವು ನೋಡ್ಕೊಳ್ಬಹುದು. ಹಾಗೆಯೇ ಇದರಲ್ಲೂ ಕೂಡ ನಾನು ಇವತ್ತಿನ ಪಂಚಾಂಗ ಜೊತೆಗೆ ದಿನ ಭವಿಷ್ಯ ಇದನ್ನು ಹೇಳ್ತೀನಿ.
ಇವತ್ತು ತಾರೀಕು 25 ಜನವರಿ 2026 ಭಾನುವಾರ, ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ, ಶುಕ್ಲ ಪಕ್ಷ, ಸಪ್ತಮಿ ತಿಥಿ ಮತ್ತು ಸಿದ್ಧಯೋಗ ಗರಿಜಾಕರಣ ಇದೆ. ಇವತ್ತು ದಿನ ವಿಶೇಷ ನಾನು ಈಗಾಗಲೇ ಹೇಳ್ತೇನೆ ಇದ್ದೀನಿ, ರಥಸಪ್ತಮಿ ಇವತ್ತಿನ ದಿನ ವಿಶೇಷ. ಇನ್ನು ಚಂದ್ರಗ್ರಹರು ಇವತ್ತು ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಸೂರ್ಯಗ್ರಹರು ಮಕರ ರಾಶಿ ಶ್ರವಣ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಗ್ರಹಗಳ ಸ್ಥಿತಿಗತಿ ಹೇಗಿದೆ ಅಂತ ನಾವು ನೋಡೋದಾದರೆ, ಇವತ್ತು ಚಂದ್ರಗ್ರಹರು ಮೀನರಾಶಿಯಲ್ಲಿ ಶನಿ ಮಹಾತ್ಮರ ಜೊತೆ ಸಂಚಾರವನ್ನು ಮಾಡ್ತಾ ಇದ್ದರೆ, ಗುರುಗ್ರಹರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಕೇತುಗ್ರಹರು ಸಿಂಹರಾಶಿಯಲ್ಲಿದ್ದಾರೆ. ಇನ್ನು ಮಕರ ರಾಶಿಯಲ್ಲಿ ಸೂರ್ಯ, ಬುಧ, ಶುಕ್ರ ಹಾಗೆಯೇ ಕುಜಗ್ರಹರು ಇದ್ದಾರೆ. ಚತುರ್ಗ್ರಹಗಳು ನೋಡಿ, 4 ಗ್ರಹಗಳು ಒಟ್ಟಿಗೆ ಇವೆ. ಹಾಗೆಯೇ ಕುಂಭರಾಶಿಯಲ್ಲಿ ರಾಹುಗ್ರಹರ ಸಂಚಾರ ಇದೆ. ಹೀಗಿರುವಾಗ 12 ರಾಶಿಗಳ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೇಷರಾಶಿಯಲ್ಲಿ ಇವತ್ತು ಮೇಷರಾಶಿಯವರಿಗೆ ಇವತ್ತು ಉತ್ಕೃಷ್ಟವಾದಂತಹ ಜಯ ಇದೆ. ಮತ್ತು ಸಕಲ ಕಾರ್ಯಗಳು ಸಿದ್ಧಿಯಾಗ್ತಕ್ಕಂಥದ್ದು, ಸ್ಥಾನಮಾನದಲ್ಲಿ ಉನ್ನತಿ ಆಗ್ತಕ್ಕಂಥದ್ದು, ಒಂದು ಔನ್ನತ್ಯವನ್ನು ಪಡೀತಕ್ಕಂಥದ್ದು ಆಗತ್ತೆ. ಆದರೆ ನಿಮ್ಮ ಭಾವನೆಗಳನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಬೇಕು, ಇಲ್ಲಾಂದರೆ ತೊಂದರೆ ಆಗುತ್ತೆ. ಮತ್ತು ನಿಮ್ಮ ಸುತ್ತಮುತ್ತಲಿನವರಿಂದ ಕೆಲವರಿಗೆ ಇಂದ ನಿಮಗೆ ತೊಂದರೆಗಳು ಆಗ್ತಕ್ಕಂಥದ್ದು, ಗೊಂದಲ ಉಂಟಾಗ್ತಕ್ಕಂಥದ್ದು ಆಗುತ್ತೆ. ಆದರೆ ಮಿತ್ರರಿಂದ ನಿಮಗೆ ಅನುಕೂಲ ಇದೆ. ಬಂಧು ಬಾಂಧವರಿಂದ ಉಡುಗೊರೆ ಸಿಗುತ್ತೆ. ಹಾಗೆಯೇ ನಿಮ್ಮ ಇಷ್ಟದ ಕಾರ್ಯಗಳಲ್ಲಿ ಇವತ್ತು ನೀವು ತೊಡಗಿಸ್ಕೊಳ್ತೀರಿ. ಇನ್ನು ವೃಷಭ ರಾಶಿ, ವೃಷಭ ರಾಶಿಯವರಿಗೆ ಇವತ್ತು ಹೇಗಿದೆಯಪ್ಪ ಅಂತ ನೋಡೋದಾದರೆ, ವ್ಯವಹಾರಗಳಲ್ಲಿ ಇವತ್ತು ಜಾಗ್ರತೆ ಅತ್ಯಂತ ಮುಖ್ಯವಾದದ್ದು. ಯಾಕೆಂದರೆ ನಿಮಗೆ ಏನಾದರೂ ಮೋಸ ವಂಚನೆಗೆ ಒಳಗಾಗಬಹುದು, ಜಾಗ್ರತೆ. ಹಾಗೆಯೇ ದಿಢೀರನೆ ಅನಿರೀಕ್ಷಿತ ಆಪತ್ತುಗಳು ಎದುರಾಗ್ತಕ್ಕಂಥದ್ದು ಆಗುತ್ತೆ. ಸ್ವಲ್ಪ ಸುಸ್ತು, ಆಯಾಸ ಇರುತ್ತೆ. ಹೀಗಾಗಿ ವಿಶ್ರಾಂತಿ ಬೇಕು ಅಂತ ಅನಿಸುತ್ತೆ ನಿಮಗೆ. ಮತ್ತು ಕೆಲವರಿಗೆ ಏನು ಬಾಳ ಸಂಗಾತಿಯೊಡನೆ, ಮಕ್ಕಳೊಡನೆ ಹೊರಗಡೆ ಸುತ್ತಾಟ ಮಾಡ್ತಕ್ಕಂಥ ಯೋಗ ಇದೆ. ಇಡೀ ದಿನ ಖುಷಿಯಾಗಿ ಕಾಲವನ್ನು ಕಳೆಯೋದಕ್ಕೆ ಬಯಸ್ತೀರಾ. ಒಳ್ಳೆಯದಾಗಲಿ ವೃಷಭ ರಾಶಿಯವರಿಗೆ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನೋಡಿ ಇವತ್ತು ರೋಗ, ಕೆಮ್ಮು, ದಮ್ಮು, ತಲೆನೋವು ಬರ್ತಕ್ಕಂಥದ್ದು ಇದೆಲ್ಲ ಆಗುತ್ತೆ. ಮತ್ತು ಕೆಲವರಿಗೆ ತಮ್ಮ ಪತಿ ಅಥವಾ ಪತ್ನಿ ಅಂದರೆ ಬಹಳ ಸಂಗಾತಿಯಿಂದ ಒಂದು ರೀತಿ ಅವ್ರು ಮಾಡ್ತಕ್ಕಂಥ ಕೆಲಸಗಳಲ್ಲಿ ವಿರೋಧ ಆಗ್ತಕ್ಕಂಥದ್ದು ಅಥವಾ ಅಸಹಕಾರ ಸಿಗ್ತಕ್ಕಂಥದ್ದು ಆಗತ್ತೆ. ಮತ್ತು ಆರ್ಥಿಕ ಅಭಿವೃದ್ಧಿಗಾಗಿ ಮಿಥುನ ರಾಶಿಯವರು ಹೊಸ ಹೊಸ ಯೋಜನೆಯನ್ನು ಕೈಗೊಳ್ತೀರಿ. ಮಿಥುನ ರಾಶಿಯವರಿಗೆ ಒಳ್ಳೆಯದಾಗಲಿ. ಹಾಗೆಯೇ ಕಟಕ ರಾಶಿ, ಕಟಕ ರಾಶಿಯಲ್ಲಿ ನೋಡಿ ಇವತ್ತು ನೋಡಿ ಮಾರ್ಗದಲ್ಲಿ ಸಂಚಾರ, ಮಾರ್ಗ ಸಂಚಾರದಲ್ಲಿ ನೀವು ವೆಹಿಕಲಲ್ಲೇ ಹೋಗ್ತಾ ಇರಿ ಅಥವಾ ನೀವು ನಡ್ಕೊಂಡೇ ಹೋಗ್ತಾ ಇರಿ, ಸ್ವಲ್ಪ ಜಾಗ್ರತೆಯಿಂದ ಇರಿ. ಯಾಕೆಂದರೆ ಏನಾದರೂ ಒಂದು ತೊಂದರೆ ಆಗ್ತಕ್ಕಂಥದ್ದಾಗಬಹುದು, ಅಪಘಾತಗಳು ಸಂಭವಿಸ್ತಕ್ಕಂಥದ್ದು, ಅಥವಾ ನಿಮ್ಮದೇ ವೆಹಿಕಲ್ಲು ಏನೋ ಟೈರ್ ಪಂಚರು ಅಥವಾ ಯಾವನೋ ಹಿಂದಿನಿಂದ ಬಂದು ಗುದ್ಬಿಡೋದು, ಏನೋ ಒಂದು ಆಗ್ತಕ್ಕಂಥದ್ದು ಆಗ್ಬಿಡುತ್ತೆ. ಕೆಟ್ಟು ನಿಂತ್ಕೊಳ್ಳೋದು ಇದ್ದಕ್ಕಿದ್ದ ಹಾಗೆ ಈ ರೀತಿಯಲ್ಲಿ ಆಗ್ತಕ್ಕಂಥದ್ದು ಆಗತ್ತೆ. ಹುಷಾರಾಗಿರಿ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸ್ತಕ್ಕಂಥವ್ರು ಇವತ್ತು ಸ್ವಲ್ಪ ಆತ್ಮವಿಶ್ವಾಸದಿಂದ ಇರಬೇಕು. ಏಕಾಗ್ರತೆಯಿಂದ ಬರೆಯೋದ್ರಿಂದ ನಿಮಗೆ ಉತ್ತಮ ಫಲಿತಾಂಶವನ್ನು ನೀವು ನಿರೀಕ್ಷೆಯನ್ನು ಮಾಡಬಹುದು. ಇನ್ನು ನಿಮ್ಮ ಮನೆಗಾಗಿ, ಕುಟುಂಬ ಸದಸ್ಯರಿಗಾಗಿ, ಮಕ್ಕಳಿಗಾಗಿ, ಅವರ ಒಳಿತಿಗಾಗಿ ನೀವು ಏನೆಲ್ಲ ಯೋಜನೆಯನ್ನು ಹಾಕ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನೀವು ಇವತ್ತು ಚಿಂತನೆಯನ್ನು ನಡೆಸ್ತೀರಿ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ ಇವತ್ತು ರೋಗ ನಿವೃತ್ತಿ ಆಗ್ತಕ್ಕಂಥದ್ದು ತಕ್ಕ ಮಟ್ಟಿಗೆ, ಅಂದರೆ ಇಷ್ಟು ದಿನಗಳಿಂದ ಏನಾದರೂ ರೋಗ ಇದ್ದರೆ ನಿಮಗೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸುಧಾರಣೆಗಳು ಕಾಣ್ತಕ್ಕಂಥದ್ದಾಗತ್ತೆ. ಶತ್ರು ನಾಶ ಇದೆ. ಹಾಗೆಯೇ ನಿಮ್ದು ಏನಾದ್ರು ದುಃಖ ದುಮ್ಮಾನಗಳಿದ್ರೆ ಅದು ಕೂಡ ಪರಿಹಾರ ಆಗ್ತಕ್ಕಂತಹ ದಿನ, ಅದಕ್ಕೆ ಮಾರ್ಗದರ್ಶನ ಸಿಗ್ತಕ್ಕಂತಹ ದಿನ, ಸಲಹೆ ಪಡ್ಕೊಳ್ತಕ್ಕಂತಹ ದಿನ ಆಗಿರುತ್ತೆ. ಇನ್ನು ಈ ದಿನ ಇಡೀ ನಿಮಗೆ ಸಂತೋಷದಿಂದ ಇರಲಿಕ್ಕೆ ಅವಕಾಶ ಆಗುತ್ತೆ. ಮತ್ತು ಇಡೀ ದಿನ ನಿಮಗೆ ಒಂದು ಫಲಪ್ರದ ಅಂತ ಅನಿಸುತ್ತೆ. ಮತ್ತು ದಿಢೀರ್ ಅಂತ ನಿಮಗೆ ಹಣ ಸಿಗಬಹುದು. ಮತ್ತು ಪ್ರೇಮಿಗಳಿಗೆ, ಅವಿವಾಹಿತರಿಗೆ ಶುಭ ದಿನ ಆಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ನಿಮಗೆ ದುಪ್ಪಟ್ಟು ಲಾಭ ಕೂಡ ಸಿಗತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ನೋಡಿ, ಸ್ವಲ್ಪ ಹುಷಾರಾಗಿರಿ. ನಿಮಗೆ ಒಂದಲ್ಲ ಒಂದು ರೋಗ, ಒಂದಲ್ಲ ಒಂದು ರೋಗ ಕಾಡ್ತಕ್ಕಂಥದ್ದು ಆಗ್ಬಿಡುತ್ತೆ. ಆಸ್ಪತ್ರೆ ಓಡಾಟ ಆಗ್ಬೋದು ಇವತ್ತು. ಇನ್ನು ಕೆಲವರಿಗೆ ಹಣದ ನಿರ್ವಹಣೆಯಲ್ಲಿ ಜಾಗ್ರತೆಯಿಂದ ಇರಬೇಕು. ಹೇಗಂದ್ರೆ ಹಾಗೆ ಹಣವನ್ನು ಖರ್ಚು ಮಾಡಬೇಡಿ, ಬುದ್ಧಿವಂತಿಕೆಯಿಂದ ಹಣವನ್ನು ನಿರ್ವಹಣೆ ಮಾಡಿ. ಮತ್ತು ಇವತ್ತು ನೀವು ಕೆಲವರು ಏನು ಮಾಡ್ತೀರಾ ಅಂದರೆ ಪತಿ ಪತ್ನಿಯೊಡನೆ, ಮಕ್ಕಳೊಡನೆ ಕಾಲವನ್ನು ಕಳೀತೀರಾ. ಇದು ಕೂಡ ನಿಮಗೆ ಸಂತೋಷವನ್ನು ಕೊಡುತ್ತೆ, ಒತ್ತಡವನ್ನು ಕಡಿಮೆ ಮಾಡುತ್ತೆ. ಹಾಗೆ ವ್ಯಾಪಾರಿಗಳಿಗೆ ಇವತ್ತು ಮಿಶ್ರ ಫಲ ಇದೆ ಅಂತ ಹೇಳ್ಬೋದು ಕನ್ಯಾ ರಾಶಿಯವ್ರದ್ದು. ಇನ್ನು ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ನೋಡಿ ಇವತ್ತು <clears throat> ಸ್ವಲ್ಪ ರೋಗ ಭಯ, ಸ್ತ್ರೀಯರಿಂದ ಸಂಕಷ್ಟ ಆಗ್ತಕ್ಕಂಥದ್ದು. ಯಾರಾದರೂ ಮನೆಯವರೇ ಇರ್ಬೋದು, ಬೇರೆಯವರೇ ಇರ್ಬೋದು, ಅಜ್ಜಿ ಅಥವಾ ಯಾರಾದರೂ ಆಗ್ಬೋದು, ತಾಯಿ ಇರ್ಬೋದು, ಯಾರ ಒಟ್ಟು ಸ್ತ್ರೀಯರಿಂದ ನಿಮಗೆ ಸ್ವಲ್ಪ ಸಂಕಷ್ಟಗಳು ಆಗ್ತಕ್ಕಂಥದ್ದು. ನೆಗಡಿ, ಕೆಮ್ಮು, ಕೆಲವರಿಗೆ ಸ್ತ್ರೀಯರಿಗೆ ಮುಟ್ಟಿಗೆ ಸಂಬಂಧಿತ ಸಮಸ್ಯೆಗಳು, ಹೊಟ್ಟೆ ನೋವು ಇದೆಲ್ಲ ಬರ್ತಕ್ಕಂಥದ್ದು ಆಗತ್ತೆ. ಇನ್ನು ಕೆಲವರಿಗೆ ಬಹುದಿನದ ಕನಸು ಸಾಕಾರಗೊಳ್ತಕ್ಕಂಥ ದಿನ ಆಗುತ್ತೆ. ಮನೆಯಲ್ಲಿ ಹೋಮ ಹವನಾದಿಗಳು, ಜಪತಪಾದಿಗಳು ನಡೀತಕ್ಕಂಥದ್ದು ಆಗತ್ತೆ. ಇದರಿಂದ ನಿಮಗೆ ಒಂದು ಮನಸ್ಸಿಗೆ ಒಂದು ರೀತಿ ನೆಮ್ಮದಿ, ಶಾಂತಿ ಸಿಗುತ್ತೆ. ಯಾವುದೇ ಕೆಲಸದಲ್ಲಿ ಬಗ್ಗೆ ಸ್ವಲ್ಪ ಸೂಕ್ತ ನಿರ್ಧಾರವನ್ನು ಕೈಗೊಳ್ತೀರಾ ಅಂತ ಹೇಳ್ಬೋದು. ಇನ್ನು ಮುಂದಿನ ರಾಶಿ <clears throat> ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇವತ್ತು ನೋಡಿ ತುಂಬಾ ಚೆನ್ನಾಗಿದೆ. ಸ್ಥಾನ ಪ್ರಾಪ್ತಿ, ಗೃಹ ಲಾಭ, ಧನ ಲಾಭ, ಯಾವುದಾದ್ರೂ ಒಂದು ಹೊಸ ಹೊಸ ಕಾರ್ಯವನ್ನು ಶುರು ಮಾಡ್ತಕ್ಕಂಥದ್ದು ಆಗತ್ತೆ. ಒಂದು ರೀತಿ ಸಂತೋಷ ಕೂಟಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಆಗತ್ತೆ. ಶತ್ರುಗಳಿಗೆ ಹಿನ್ನಡೆ ಇದೆ ಇವತ್ತು. ನಿನ್ನೆಯವರೆಗೂ ಇದ್ದಂತಹ ಒಂದು ದೈಹಿಕ ಬಾಧೆ ಅಥವಾ ನೋವು ಇವತ್ತು ಸ್ವಲ್ಪ ಸುಧಾರಣೆ ಆಗತ್ತೆ. ಮನೆಯಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಧನುಸು ರಾಶಿ ಮುಂದಿನದು. ಧನುಸು ರಾಶಿಯವರಿಗೆ ಇವತ್ತು ನೋಡಿ, ಕೆಲವರಿಗೆ ಸ್ವಲ್ಪ ಇವತ್ತು ಕಾರ್ಯಗಳಲ್ಲಿ ವಿಘ್ನ ಆಗ್ತಕ್ಕಂಥದ್ದು ಇದೆ, ಸ್ವಲ್ಪ ವಂಚನೆ ಆಗ್ತಕ್ಕಂಥದ್ದು, ವಂಚನೆಗೆ ಒಳಗಾಗ್ತೀರಾ, ಜೋಪಾನ. ಕಣ್ಣಿಗೆ ತೊಂದರೆ ಆಗ್ತಕ್ಕಂಥದ್ದು ಆಗುತ್ತೆ. ಇನ್ನು ಮಕ್ಕಳ ಸಾಧನೆಯಿಂದ ಕೆಲವರಿಗೆ ಬಹಳನೇ ಹೆಮ್ಮೆ ಆಗ್ತಕ್ಕಂಥದ್ದು. ವಾವ್, ನನ್ನ ಮಗ, ನನ್ನ ಮೊಮ್ಮಗ, ನನ್ನ ಮೊಮ್ಮಕ್ಕಳು ಅಷ್ಟು ಚೆನ್ನಾಗಿ ಅವರ ಪ್ರತಿಭೆಯನ್ನು ತೋರಿಸಿದ್ರು, ಅಷ್ಟೊಂದು ಸನ್ಮಾನ ಆಯಿತು, ಹಾಗೆಲ್ಲ ಒಂದು ರೀತಿ ಹೆಮ್ಮೆ ಪಡ್ತೀರಾ, ಸಂತೋಷವನ್ನು ನಿಮ್ಮ ಆತ್ಮೀಯರ ಜೊತೆ ಹಂಚ್ಕೊಳ್ತೀರಾ. ಮತ್ತು ಇವತ್ತಿನ ಸೂರ್ಯೋದಯ ಧನುಸ್ಸು ರಾಶಿಯ ತುಂಬ ಜನರಿಗೆ ಒಂದು ರೀತಿ ತುಂಬ ಮೆಮೊರಬಲ್ ಆಗಿರುತ್ತೆ, ಯಾವತ್ತೂ ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ ಸ್ವಲ್ಪ ಇವತ್ತು ದೇಹ ಆಯಾಸ ಆಗ್ತಕ್ಕಂಥದ್ದು, ಸ್ವಲ್ಪ ಸಣ್ಣ ಪುಟ್ಟದಕ್ಕೆಲ್ಲ ಕೋಪ ಬರ್ತಕ್ಕಂಥದ್ದಾಗುತ್ತೆ, ಸಣ್ಣ ಪುಟ್ಟ ರೋಗಗಳು, ಸುಸ್ತು ಎಲ್ಲ ಆಗಿದ್ರೂ ಕೂಡ ನಿಮಗೆ ಏನಂದರೆ ಔಷಧಿ, ಒಳ್ಳೆಯ ಔಷಧಿ ಸಿಗುತ್ತೆ ನಿಮಗೆ, ಒಳ್ಳೆಯ ಡಾಕ್ಟ್ರು ಕೂಡ ಸಿಗ್ತಾರೆ, ಇದರಿಂದ ಸ್ವಲ್ಪ ಪರವಾಗಿಲ್ಲ. ಇನ್ನು ಸಂಚಾರ ಮಾಡೋದ್ರಿಂದ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಸುಸ್ತು ತೊಂದರೆಗಳು ಆಗುತ್ತೆ. ಆದರೆ ಬಂಧು ಬಾಂಧವರ ಒಂದು ಒಡನಾಟದಿಂದ ನಿಮಗೆ ಸಂತೋಷ ವೃದ್ಧಿ ಆಗುತ್ತೆ ಇವತ್ತು ಅಂತ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ನೋಡಿ ಸ್ವಲ್ಪ ಇವತ್ತೇನೆಂದರೆ ಯಾವುದೋ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀರಾ ಅಥವಾ ಯಾರನ್ನಾದರೂ ಭೇಟಿ ಮಾಡೋಕ್ಕೆ ಹೋಗ್ತೀರಾ ನೋಡಿ, ಅಂತಹ ಸಮಯದಲ್ಲಿ ಒಂದು ಮಾತನಾಡ್ತಕ್ಕಂಥ ಸಮಯದಲ್ಲಿರ್ಬೋದು ಅಥವಾ ಅವ್ರ ಜೊತೆ ಏನೋ ಒಂದು ಹಂಚ್ಕೊಳ್ಳೋಕೆ ಹೋಗೋ ಸಮಯದಲ್ಲಿ ಏನೋ ಒಂಥರ ಬುದ್ಧಿನೇ ಓಡೋದಿಲ್ಲ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ, ಆ ರೀತಿಯಲ್ಲಿ ಆಗ್ಬಿಡುತ್ತೆ ಕೆಲವರಿಗೆ. ಇನ್ನು ಕೆಲವರಿಗೆ ವಂಚನೆ ಆಗ್ತಕ್ಕಂಥದ್ದಾಗುತ್ತೆ. ಇನ್ನು ಕೆಲವರು ನೀವು ಅವಕಾಶವಾದಿಗಳಾಗ್ತೀರಾ, ಕೆಲವೊಮ್ಮೆ ಆಗಬೇಕಾಗುತ್ತೆ. ಆದರೆ ನೋಡಿಕೊಂಡು ಯಾವ ಸಿಚುವೇಶನ್ ಇದ್ದೀರಾ ನೋಡಿಕೊಂಡು ಮಾಡ್ಕೊಳ್ಳಿ. ಅವಕಾಶವಾದಿತನ ಯಾವಾಗಲೂ ಒಳ್ಳೆಯದಂತೂ ಆಗಲ್ಲ. ಈ ದಿನ ಹೇಗಿದೆ ನೋಡಿಕೊಂಡು ಅದನ್ನು ನೀವು ಬಳಸ್ಕೊಳ್ಳಿ, ತೊಂದರೆ ಇಲ್ಲ. ಮತ್ತು ಆಸೆ ಆಕಾಂಕ್ಷೆಗಳನ್ನು ನೀವು ಎಲ್ಲೇ ಮೀರಿ ಹೋಗದ ಹಾಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ನಿಮಗೆ ಇವತ್ತು ವಾಸ್ತವಕ್ಕೂ ಭ್ರಮೆಗೂ, ಅಂದರೆ ಕಲ್ಪನೆಗೂ ವಾಸ್ತವಕ್ಕೂ ನಡುವೆ ಇರ್ತಕ್ಕಂತಹ ವ್ಯತ್ಯಾಸದ ಅರಿವು ನಿಮಗೆ ಆಗುತ್ತೆ. ಇನ್ನು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ನೋಡಿ ಇವತ್ತು ಸ್ಥಾನ ಪ್ರಾಪ್ತಿ, ಮತ್ತು ಗೃಹ ಲಾಭ, ಧನ ಲಾಭ, ಸಂತೋಷ ಎಲ್ಲ ಇದ್ದರೂ ಕೂಡ ಆರೋಗ್ಯದ ಬಗ್ಗೆ ಒಂಚೂರು ನೀವು ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಆಮೇಲೆ ಸ್ವಲ್ಪ ನಿರ್ಲಕ್ಷ್ಯ ಏನಾದರೂ ಮಾಡಿದ್ರೆ ನಿಮಗೆ ಏನಾದರೂ ವ್ಯವಹಾರಗಳು ಮಾಡ್ತಿದ್ರೆ ನಿರ್ಲಕ್ಷ್ಯದಿಂದ ನಿಮಗೆ ತುಂಬಾ ತೊಂದರೆ ಆಗುತ್ತೆ. ಇನ್ನು ಒಂದು ಕುಟುಂಬ ಸದಸ್ಯರಿಂದ ನಿಮಗೆ ಶುಭ ಸುದ್ದಿ ಸಿಗುತ್ತೆ. ಯಾರಾದರೂ ನಿಮ್ಮ ಕುಟುಂಬ ಸದಸ್ಯರಿಂದ ನಿಮಗೆ ಶುಭ ಸುದ್ದಿ ಸಿಗುತ್ತೆ. ಹಿರಿಯರ ಆಶೀರ್ವಾದ ಇದೆ, ದೈವ ಕೃಪೆ ಕೂಡ ನಿಮಗೆ ಸಿಗುತ್ತೆ ಇವತ್ತು. ಮತ್ತು ನಿಮ್ಮ ಒಂದು ಉತ್ತಮ ಗುಣದ ಬಗ್ಗೆ ನಿಮಗೆ ಪ್ರಶಂಸೆ ಕೂಡ ಸಿಗತ್ತೆ ಅಂತ ಹೇಳ್ತಾ ಇದಿಷ್ಟು ದ್ವಾದಶ ರಾಶಿಗಳವರ ಇಂದಿನ ದಿನ ಭವಿಷ್ಯ ಆಗಿತ್ತು. ಎಲ್ಲರೂ ಕೂಡ ಇವತ್ತು ಸೂರ್ಯನ ಒಂದು ಆಶೀರ್ವಾದನ ಪಡ್ಕೊಳ್ಳಿ. 7 ಗಂಟೆ ಒಳಗಡೆ ಎಲ್ಲರೂ ಸ್ನಾನವನ್ನು ಮಾಡಿ ಮುಗಿಸ್ಕೊಳ್ಳಿ. ಸ್ನಾನಕ್ಕೆ ನಾನು ನೆನ್ನೆನೇ ಹೇಳಿದ್ದೀನಿ, ಎಕ್ಕದ ಎಲೆಯನ್ನು ಮಾಡ್ಕೊಳ್ಳಿ. ಎಕ್ಕದ ಎಲೆಯಿಂದ ಸ್ನಾನ ಅಂದರೆ ಅದನ್ನು ನಿಮ್ಮ ತಲೆ, ಭುಜ ಮತ್ತು ಪಾದ, ತೊಡೆ, ಮಂಡಿ ಇದು ಇಂಥ ಕಡೆ ಎಲ್ಲ ಇಟ್ಕೊಂಡು ಸ್ನಾನವನ್ನು ಮಾಡಿ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದೀನಿ, ಮಾಡ್ಕೊಳ್ಳಿ. ಮತ್ತು ಸೂರ್ಯನಿಗೆ ಅರ್ಘ್ಯ ಕೊಡೋದನ್ನು ಮರಿಬೇಡಿ. ಸೂರ್ಯನಿಗೆ ನೀವು ಕೈಯಲ್ಲಿ ಸ್ವಲ್ಪ ಅರಿಶಿನ, ಹಾಗೆಯೇ ಸ್ವಲ್ಪ ಬೆಲ್ಲದ ಪುಡಿ, ಹಾಗೆಯೇ ಕೆಂಪು ಹೂವು, ದಾಸವಾಳದ್ದು ಪಕಳೆ ಎಲ್ಲ ಇರುತ್ತಲ್ಲ, ಅದನ್ನು ಇಟ್ಕೊಂಡು ಸೂರ್ಯನಿಗೆ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಅಂತ ಹೇಳ್ಕೊಳ್ಳಿ. ಅಥವಾ ಸೂರ್ಯ ಗಾಯತ್ರಿ ಯಾವುದಾದ್ರೂ ಬಂದರೆ ಹೇಳ್ಕೊಂಡು ಅದರಿಂದ ಅರ್ಘ್ಯವನ್ನು ಕೊಡಿ, ಒಳ್ಳೆಯದಾಗಲಿ, ಸರಿನಾ? ಈಗ ಸಣ್ಣ ಪುಟ್ಟ ಪ್ರಶ್ನೆಗಳಿದ್ರೆ ನಾನು ನೋಡಿಬಿಟ್ಟು ಮುಗಿಸ್ತೀನಿ, ಯಾಕೆಂದರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ, ಕೆಲಸನೂ ಇದೆ. ಹೀಗಾಗಿ ಓಕೆ, ನಾನು ಎಲ್ಲಿ ಬಿಟ್ಟಿದ್ದೆ ನೋಡ್ತೀನಿ. ಇವತ್ತು ಯಾರಿದು? ಚರಣ್ ರೆಡ್ಡಿ ಹೇಳ್ತಿದ್ದಾರೆ, ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಅಂತ. ಖಂಡಿತ ಈ ಮಂತ್ರವನ್ನು ಹೇಳ್ಕೊಂಡು ಕೂಡ ನೀವು ಅರ್ಘ್ಯವನ್ನು ಕೊಡ್ಬೋದು, ಸೂರ್ಯನಿಗೆ ನಮಸ್ಕಾರವನ್ನು ಮಾಡಬಹುದು. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಚರಣ್ ರೆಡ್ಡಿ ಅವರೇ, ಒಳ್ಳೆಯದಾಗಲಿ. ಮಧು ಆಚಾರ್ಯ ಹೇಳ್ತಿದ್ದಾರೆ, ಗುಡ್ ಮಾರ್ನಿಂಗ್ ಅಮ್ಮ, ರಥಸಪ್ತಮಿಯ ಶುಭಾಶಯಗಳು ಅಂತಿದ್ದಾರೆ. ನಿಮಗೂ ಕೂಡ ಮಧು ಆಚಾರ್ಯ ಅವರೇ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ಸೂರ್ಯ ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸಲಿ, ಆರೋಗ್ಯ ಭಾಗ್ಯವನ್ನು ಕೊಡಲಿ. Third and fourth like done ಅಮ್ಮ ಅಂತಿದ್ದೀರಾ, ಧನ್ಯವಾದಗಳು. ಹಾಗೆಯೇ ಗುರುರಾಜ ಬಳಿಗಾರ್ ಹೇಳ್ತಿದ್ದಾರೆ ಹಾಯ್ ಅಂತ, ನಮಸ್ಕಾರ. ಚರಣ್ ರೆಡ್ಡಿ ಅವರು ಕೂಡ ಹಾಯ್ ಅಂತಿದ್ದಾರೆ, ನಮಸ್ಕಾರ. ರಶ್ಮಿ ಹೇಳ್ತಾ ಇದ್ದಾರೆ, ಅಮ್ಮ ತುಲಾರಾಶಿ ಯಾವಾಗಲೂ ಚೆನ್ನಾಗಿ ಇಲ್ಲ ಯಾಕೆ ಅಂತಿದ್ದೀರಾ? ಇಲ್ವಲ್ಲ, ಚೆನ್ನಾಗಿದೆಯಲ್ಲ. ಅದಕ್ಕೆ ನಿಮ್ಮ ಒಂದು ರಾಶಿನ ನೋಡ್ಕೊಳ್ಬೇಕು. ತುಲಾ ರಾಶಿಯವರಿಗೆ ಇವತ್ತು ಪರವಾಗಿಲ್ಲ ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇದೆ, ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಮುಟ್ಟಿನ ಸಮಸ್ಯೆಗಳು ಬರ್ತಕ್ಕಂಥದ್ದು ಆಗುತ್ತೆ. ಆದರೆ ಕೆಲವರಿಗೆ ಚೆನ್ನಾಗಿದೆ, ಕೆಲವರಿಗೆ ಅವರ ಒಂದು ಬಹುದಿನಗಳ ಕನಸು ನನಸಾಗ್ತಕ್ಕಂಥ ದಿನ ಕೂಡ ಆಗಿದೆ, ಆ ಥರ ಇದೆ. ಮತ್ತು ಕೆಲವರ ಮನೆಯಲ್ಲಿ ಇವತ್ತು ಹೋಮ ಹವನಗಳನ್ನು ಆಚರಿಸ್ತಕ್ಕಂಥದ್ದು, ಹಬ್ಬದ ವಾತಾವರಣ ಕೂಡ ಇರುತ್ತೆ. ಇನ್ನು ಕೆಲವರಿಗೆ ನೀವು ಹೇಳಿದ ಹಾಗೆ ಸ್ವಲ್ಪ ಸಂಕಟ ಇದೆ. ಅದು ಅವರು ಏಜು ಮತ್ತು ಅವ್ರಿಗೆ ಏನು, ಕೆಲವರಿಗೆ ಮೆನೋಪಾಸ್ ಟೈಮ್ನಲ್ಲಿ ತೊಂದರೆ ಆಗ್ತಕ್ಕಂಥದ್ದು. ಈ ರೀತಿ ನೋಡಿ ಒಬ್ಬೊಬ್ಬರಿಗೂ ಒಂದೊಂದು ಥರ ಇರುತ್ತಪ್ಪ. ಯಾರೋ ರಶ್ಮಿ, ಎಲ್ಲರಿಗೂ ಒಂದೇ ಥರ ಇರಲ್ಲ ಅಲ್ವಾ? ಐದು ಬೆರಳು ಒಂದೇ ಸಮ ಇರಲ್ಲ ಅಲ್ವಾ? ಹಾಗಾಗಿ ಆ ರೀತಿಯಲ್ಲಿ ಆಗತ್ತೆ, ಏನು ಹೆದರ್ಕೋಬೇಡಿ, ಸೂಕ್ತ ಪರಿಹಾರವನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಹಾಗೆಯೇ ಆಕಾಶ್ ಹೇಳ್ತಾ ಇದ್ದಾರೆ, ಯಾವ ರಾಶಿ ಬರುತ್ತೆ ಆಕಾಶ್, ಯಾವ ರಾಶಿ ಬರುತ್ತೆ ಅಂತನಾ? ಓಕೆ ಓಕೆ, ಆಕಾಶ್ ಅವರಿಗೆ ಯಾವ ರಾಶಿ ಬರುತ್ತೆ ಅಂತ ನೋಡೋಣ. ಆಕಾಶ್ ಅವರಿಗೆ ಭರಣಿ ನಕ್ಷತ್ರ ಮೇಷರಾಶಿ ಬರುತ್ತೆ. ಮೇಷರಾಶಿ ಭರಣಿ ನಕ್ಷತ್ರ ಬರುತ್ತೆ ಆಕಾಶ್ ಅವರಿಗೆ, ಆಯಿತಾ? ಒಳ್ಳೆಯದಾಗಲಿ. ಮತ್ತು ಇನ್ಯಾರಿದ್ದೀರಾ? ಅಷ್ಟೇನಾ? ಓಕೆ, ಎಲ್ಲರದು ಆಗಿದೆ ನಾನು ಹೇಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಸ್ನಾನ ಮಾಡುವಾಗ ಇವತ್ತು ನೀವು ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರಿಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಈ ಎಕ್ಕದ ಎಲೆಯಿಂದ ಏನಂದರೆ ನಿಮಗೆ ಚರ್ಮದ ಕಾಯಿಲೆಗಳು ದೂರ ಆಗ್ತಕ್ಕಂಥದ್ದಾಗತ್ತೆ. ಆಮೇಲೆ ದೇಹ ಬಲ ಜಾಸ್ತಿ ಆಗತ್ತೆ, ಆಯಿತಾ? ಸಂಧಿವಾತ ಮತ್ತು ಮೊಣಕಾಲು ನೋವು, ಊತ ಕಡಿಮೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ಈ ಎಕ್ಕದ ಎಲೆಯನ್ನು ಬಳಸ್ಕೊಳ್ತಾರೆ. ಅದು ಯಾವ ರೀತಿ ಅಂತ ನೋಡಿಕೊಂಡು ನೀವು ಉಪಯೋಗ ಮಾಡ್ಕೊಳ್ಬೇಕು. ಒಂದೇ ಸಮ ಗೊತ್ತಿಲ್ಲದಲೇ ಎಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ ಹೇಳ್ಬೋದು. ಮೇಷ ಅಲ್ಲಿ ಮೇಷ ಹೇಳಿ ಅಂತನಾ? ಮೇಷರಾಶಿ ಹೇಳಿದ್ನಲ್ಲಪ್ಪ, ಮೇಷರಾಶಿದೇ ಫಸ್ಟ್ ಹೇಳಿದ್ದಲ್ಲ. ಮೇಷರಾಶಿ ಇವತ್ತು ತುಂಬ ಚೆನ್ನಾಗಿದೆ ದಿನ, ಆಯಿತಾ? ಅಂದರೆ ನಿಮ್ಮ ಭಾವನೆಗಳನ್ನು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಮೇಷರಾಶಿಯವರು ಭಾವನೆಗಳನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ನಿಮಗೆ ಕಾರ್ಯಗಳಲ್ಲಿ ಸಿದ್ಧಿ ಆಗ್ತಕ್ಕಂಥದ್ದಾಗತ್ತೆ. ಸ್ಥಾನಮಾನಗಳಲ್ಲಿ ಒಂದು ಔನ್ನತ್ಯ, ಉನ್ನತಿ ಪ್ರಾಪ್ತಿಯಾಗುವ ಲಕ್ಷಣಗಳು ಕಂಡುಬರುತ್ತೆ. ಮತ್ತು ಮಿತ್ರರಿಂದ ಕೂಡ ಅನುಕೂಲ ಇದೆ. ಆದರೂ ಕೂಡ ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಕೆಲವರೇ ನಿಮ್ಮಲ್ಲಿ ಒಂದು ರೀತಿ ಗೊಂದಲವನ್ನು ಉಂಟು ಮಾಡ್ತಕ್ಕಂಥದ್ದು, ಗೊಂದಲವನ್ನು ಹುಟ್ಟಿಸ್ತಕ್ಕಂಥದ್ದು ಮಾಡ್ತಾರೆ. ಹಾಗಾಗಿ ಜೋಪಾನವಾಗಿರಿ, ಆಯಿತಾ? ಆಮೇಲೆ ಇನ್ನೇನು ಹೇಳ್ಬೋದು ನಿಮಗೆ? ಅಷ್ಟು ಸಾಕು ಅನಿಸುತ್ತೆ ಅಲ್ವಾ? ಮಿತ್ರರಿಂದ ಅನುಕೂಲ ಇದೆ ನಿಮಗೆ, ಮಿತ್ರರಿಂದ ಅನುಕೂಲ ಆಗ್ತಕ್ಕಂಥದ್ದು ಇದೆ. ಓಕೆನಾ? ಓಕೆ, ಇಲ್ಲಿಗೆ ನಾನು ಇಂದಿನ ಈ ಕಾರ್ಯಕ್ರಮನ ಮುಗಿಸ್ತೀನಿ. ಹಾಗೆಯೇ ದ್ವಾದಶ, thank you ma'am ಅಂತಿದ್ದಾರೆ ಚಂದ್ರ ಅವರು, ಒಳ್ಳೆಯದಾಗಲಿ. 12 ರಾಶಿಗಳವರ ಒಂದು ದಿನ ಭವಿಷ್ಯವನ್ನು <coughs> ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ ನಾನಿವತ್ತು, ಅದನ್ನು ಕೂಡ ನೋಡ್ಕೊಳ್ಬಹುದು ಅಂತ ಹೇಳ್ತೀನಿ. ಇನ್ನು ಮತ್ತೆ ನೋಡೋಣ ಮುಂದಿನ, ಈಗ ಅವತ್ತು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲೇನಾದರೂ ನಾನು ಲೈವ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ, ಗೊತ್ತಿಲ್ಲ. ನಾನಿವತ್ತು ನಮ್ಮ ತಮ್ಮನ ಒಂದು ಮನೆ ಕಟ್ಟಲಿಕ್ಕೆ ಅವ್ರದ್ದೊಂದು ಪೂಜೆ ಮಾಡ್ತಾಯಿದ್ದಾರೆ, ಭೂಮಿ ಪೂಜೆ, ಅದಕ್ಕೆ ಹೋಗಬೇಕಾಗಿದೆ. ಹಾಗಾಗಿ ಹೊರಡಬೇಕು. ನಿಮಗೂ ಎಲ್ಲ ಒಳ್ಳೆಯದಾಗಲಿ. ಎಲ್ಲರೂ ಒಂದು ಹೊಸ ಹೊಸ ಯೋಜನೆಗಳನ್ನು ಹಾಕಿಕೊಳ್ಳಿ. ಇವತ್ತು ಒಳ್ಳೆಯ ದಿನ ಇದೆ, ಅದನ್ನು ಅನುಷ್ಠಾನಕ್ಕೆ ತರೋದಕ್ಕೆ ಪ್ರಯತ್ನವನ್ನು ಪಡಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು, ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಒಳ್ಳೆಯದಾಗಲಿ, ಸರಿನಾ?